ಭಾಳ ಸಂತೋಷಕರವಾದಂಥ ವಿಚಾರ ಅಂದರೆ, ಬಿಹಾರ್ನಲ್ಲಿ ಅತ್ಯಂತ ಸಮರ್ಥವಾಗಿ ಮುಖ್ಯಮಂತ್ರಿಯಾಗಿ ದೇವರಾಜ ಅರಸರ ರೀತಿಯಲ್ಲಿ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯಲ್ಲಿ ಅತ್ಯಂತ ಹಿಂದುಳಿದ ಬಿಹಾರವನ್ನು ಭಾಳ ಎತ್ತರಕ್ಕೆ ತಗೊಂಡೋಗ್ಲಿಕ್ಕೆ ಪ್ರಯತ್ನ ಮಾಡಿದಂಥ ಕರ್ಪೂರಿ ಠಾಕೂರ್. ಯಾಕೆಂತಂದರೆ ಬ್ಯಾಕ್ವರ್ಡ್ ಕ್ಲಾಸಲ್ಲಿ ಭಾಳ ಮೈಕ್ರೋಸ್ಕೋಪಿಕ್ ಬ್ಯಾಕ್ವರ್ಡ್ ಅವರು. ಅವ್ರಿಗೆ ಭಾರತ ರತ್ನ ಪ್ರಶಸ್ತಿ ಮರಣೋತ್ತರ ಕೊಟ್ಟಿರುವಂಥದ್ದು ಕೂಡ ನಾವು ಅತ್ಯಂತ ಹೆಮ್ಮೆಯಿಂದ ಅದನ್ನು ನಾನು ಸ್ವಾಗತ ಮಾಡ್ತಾ ಇದ್ದೀನಿ, ಹೆಮ್ಮೆಯಿಂದ ಸ್ವಾಗತ ಮಾಡ್ತಾ ಇದ್ದೀನಿ. ಮತ್ತು ಕೊಟ್ಟಂಥ ಕೇಂದ್ರ ಸರ್ಕಾರಕ್ಕೂ ಕೂಡ ಕೃತಜ್ಞತೆ ಹೇಳ್ತಾ ಇದ್ದೀವಿ ಅದಕ್ಕೆ. ಮತ್ತು ಸ್ನೇಹಿತರೆ, ಈಗ ಮೋದಿಯವರು ರಾಮ ಮಂದಿರ ಆಯಿತು, ಭಾಳ ಸಂತೋಷ. ಭಾಳಷ್ಟು ತಾವೇ ಹೇಳಿರೋ ರೀತಿಯಲ್ಲಿ ಕೆಲವು ಶತಮಾನಗಳ ಸಮಸ್ಯೆಯನ್ನು ನಾವು ಬಗೆಹರಿಸೋದು ಭಾಳ ಸಂತೋಷ ಮಾಡಿದ್ದೀರ. ಆದರೆ ಇದನ್ನೇ ಎಷ್ಟು ವರ್ಷ ಎಷ್ಟು ದಿವಸ ಹೇಳ್ಕೊಂಡು ಹೋಗ್ತಾರೆ ಇದು. ಜನ ಸಂತೋಷಪಟ್ಟಿದ್ದಾರೆ ನೀವು ಮಾಡಿರೋದನ್ನ. ಹಾಗಾಗಿ ಇವಾಗ ಜನ ಆ ಸಂತೋಷದೊಂದಿಗೆ ತಮ್ಮ ಬಡತನವನ್ನು, ಕಷ್ಟಗಳನ್ನು ಮರೆಯುವಂಥ ಕೆಲಸ ಕೂಡ ನಾವು ಮಾಡಬೇಕು. ಅದನ್ನು ಮರಿಬಾರ್ದು, ಅದನ್ನು ಮರಿ ಅದನ್ನು ಮರಿಬಾರ್ದು. ಇವತ್ತು ಜಿ ಎಸ್ ಟಿ ಕಟ್ಟಿ ಜನ ಸುಸ್ತಾಗ್ತಾ ಕೂತಿದ್ದೀವಿ. ಉಪ್ಪಿಂದ ಉಪ್ಪಿನಕಾಯಿಯಿಂದ ಎಲ್ಲದಕ್ಕೂ ಮಜ್ಜಿಗೆಗೂ ಜಿ ಎಸ್ ಟಿ ಇದೆ ಇವತ್ತು. ನಿಮ್ಮ ಕೊಡುಗೆ ಇದು, ಮೋದಿಯವ್ರ ಕೊಡುಗೆ ಇದು ಜಿ ಎಸ್ ಟಿ. ಹೋಗಲಿ, ಅದು ಕಟ್ಟಿಯಾದ್ರೂ ನಾವು ಸಂತೋಷವಾಗಿದ್ದೀವಿ ಕರ್ನಾಟಕದವರು ಅಂದರೆ ನಮ್ಮ ಪಾಲಿನ ದುಡ್ಡು ನಮ್ಗೆ ಸರಿಯಾಗಿ ಬರ್ತಾ ಇಲ್ಲ. ದಕ್ಷಿಣದ ಹಣ ಉತ್ತರಕ್ಕೆ ಹರಿದು ಹೋಗ್ತಾ ಇದೆ. The highest tax payer of India is Maharashtra and Karnataka. ಅಷ್ಟು ಹೈಯೆಸ್ಟ್ ನಾವು because ನಾನು ವಿನಂತಿ ಮಾಡ್ತಾ ಇದ್ದೀನಿ, ನಮ್ಮ ಮಾಧ್ಯಮದವರು ಇರ್ಬೋದು, ಜನಪ್ರತಿನಿಧಿಗಳು, ನಮ್ಮ ಆರ್ಥಿಕ ನೀತಿ, ಆರ್ಥಿಕ ಬಲ, ಆರ್ಥಿಕ ಕಾರ್ಯಕ್ರಮಗಳ ಬಗ್ಗೆ ನಾವು ಯಾರು ಹೆಚ್ಚು ಚರ್ಚೆ ಮಾಡ್ತಾ ಇಲ್ಲ. ನಾವು ಇದಾಗಬೇಕು. ಆಯಿತು, ರಾಮ ಮಂದಿರ ಎಸ್ ಗುಡ್. ಯಾಕೆಂತಂದ್ರೆ ನಾವೆಲ್ಲ ಚಿಕ್ಕಂದ್ರಲ್ಲಿದ್ದಾಗ ನಮ್ಮ ಹಳ್ಳಿಗಳಲ್ಲಿ ಶನಿವಾರ ಬಂತು ಅಂದರೆ ಶ್ರಾವಣ ಶನಿವಾರ ಎಲ್ಲ ಹೋಗೋವು. ನಾಟಕದ ಮೇಷ್ಟ್ರು ತಬಲಾ ಬಾರಿಸಿ ಹಾರ್ಮೋನಿ ಬಾರಿಸ್ಕೊಂಬರೋರು. ಎಲ್ಲರೂ ಮನೆ ಮುಂದೆ ಹೋದರೆ ಒಂದೊಂದು ಹಿಡಿ ಅಕ್ಕಿ ಕೊಡೋರು. ಅದು ನಾಲ್ಕು ವಾರ ಇಟ್ಟು ನಾಲ್ಕು ಕೊನೆಯ ವಾರದ ದಿವಸ ಅದನ್ನು ಬೆಲ್ಲದನ್ನ ಮಾಡಿ ಮನೆ ಮನೆಗೆಲ್ಲ ಕೊಡೋರು ಅವರು. ಏನು ಹೊಸದೇನಲ್ಲ. ರಾಮ ರಾಮ ಭಾರತೀಯರ ಆರಾಧ್ಯ ದೈವ ಅವನು, ಭಾರತೀಯರ ಅಸ್ಮಿತೆ, ಭಾರತದ ಪ್ರತಿ ಮನೆಯ ದೈವ ಅವನು. ಆದ್ದರಿಂದ ಹೊಸದಾಗಿ ನಮಗೇನು ರಾಮನ್ನೇನು ಯಾರು ತೋರಿಸ್ಕೊಡ್ಬೇಕಲ್ಲ, ಇರಲಿ ಪರವಾಗಿಲ್ಲ. ಆದರೂ ಕೂಡ ನೀವು ಮಾಡಿದ್ದೀರಾ, ಶಬಾಷ್, ಅದಿದೆ. ಬಟ್ ಅದೇ ಅಲ್ಲ, ಇವತ್ತು ನಮಗೆ ನಮ್ಮ ಕಷ್ಟ ಸುಖಗಳು, ನಮ್ಮ ಆರ್ಥಿಕ ಸಂಕಷ್ಟಗಳು, ಸಾಮಾನ್ಯ ಜನರ ಪರಿಸ್ಥಿತಿಗಳ ಬಗ್ಗೆ ಇವತ್ತು ಕೇಂದ್ರ ಸರ್ಕಾರ, ಮೋದಿಯವರು ಹೆಚ್ಚು ಗಮನವನ್ನು ಕೊಡಬೇಕಾಗುತ್ತೆ. ಹೆಚ್ಚು ಹೆಚ್ಚು ಗಮನವನ್ನು ಅಲ್ಲಿಗೆ ನೀವು ಕೊಡಬೇಕಾಗ್ತದೆ. ಹಾಗಾಗಿ ಯಾಕೆ ಅಂತಂದರೆ ನಮ್ಮ ಪಬ್ ನೀವು ನಮಗೊಂದು ಹದಿನೈದು ಲಕ್ಷ ರೂಪಾಯಿ ಕೊಡ್ತೀನಿ ಅಂದಿದ್ರಿ ಮೋದಿಯವರು ಮೊದಲು, ತಾವು ಪ್ರೈಮ್ ಮಿನಿಸ್ಟರ್ ಆಗೋ ಮುನ್ನ ಡಿಕ್ಲೇರ್ ಮಾಡಿದ್ರಿ ಸಾವಿರದ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ. ಕೊಡಿ, ಕೊಡಿಸಿ ದಯವಿಟ್ಟು ಮೋದಿಯವರೇ, ದಯವಿಟ್ಟು ಕೊಡಿಸಿ. ಭಾಳ ಕಷ್ಟದಲ್ಲಿದ್ದಾರೆ ಜನಗಳು. ಒಂದು ಹದಿನೈದು ಲಕ್ಷ ರೂಪಾಯಿ ಕೊಟ್ಟರೆ ನೀವು ಅವ್ರ ಸಾಲ ಸೋಲ ಮಾಡ್ಕೊಂಡು ಆಗ್ತದೆ. ಯಾಕೆ ನಿಮಗೆ ಗೊತ್ತಿದೆ ಅದು, ನಿಮಗೆ ಗೊತ್ತಿರೋದ್ರಿಂದ ಅದನ್ನು ಹೇಳಿದ್ದೀರಿ. ಅದು ನೀವೇ ಹೇಳಿರೋ ಮಾತು. ಹದಿನೈದು ಲಕ್ಷ ರೂಪಾಯಿ ಪ್ರತಿ ಪ್ರತಿ ಪ್ರಜೆಗೂ ಹಾಕ್ತೀನಿ ನಾನು, ನಮ್ಮ ದುಡ್ಡು ಬೇರೆ ಬೇರೆ ದೇಶದಲ್ಲಿ ಆ ದುಡ್ಡೆಲ್ಲವನ್ನು ತಂದು ನಾನು ನಿಮಗೆ ಆರ್ಥಿಕವಾಗಿ ಬಲ ಮಾಡ್ತೀನಿ. ಏನಾಯಿತು? ಮಾಡಿ, ದಯವಿಟ್ಟು ಮಾಡ್ಬೇಕು ನೀವು ಇದನ್ನು. ಮಾ ನೀವೇ ಕೊಟ್ಟಿರುವಂಥ ಆಶ್ವಾಸನೆ ಇತ್ತು.